ತುಮಕೂರಿನ ಕೊರಟಗೆರೆ ತಾಲೂಕಿನ ತೋವಿನಕೆರೆ ಮತ್ತು ಸುರೇನಹಳ್ಳಿ ಗ್ರಾಮದಲ್ಲಿ ವಿಶೇಷವಾದ ಮೊಹರಂ ಆಚರಣೆ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. ಮೊಹರಂ ಹಬ್ಬದಲ್ಲಿ ಹಿಂದೂ ಮುಸ್ಲಿಂ ಎಂಬ ಭೇದ ಭಾವವಿಲ್ಲದೆ ಈ ಹಬ್ಬವನ್ನು ಸಾಂಕೇತಿಕವಾಗಿ ಊರಿನ ಗ್ರಾಮಸ್ಥರೆಲ್ಲರೂ ತೋವಿನಕೆರೆ ಮತ್ತು ಸುರೇನಹಳ್ಳಿ ಗ್ರಾಮದ ಜನರು ಒಟ್ಟುಗೂಡಿ ಮೊಹರಂ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬವನ್ನು ಮಕ್ಕಳು, ಗುರು ಹಿರಿಯರೆಲ್ಲರೂ, ಊರಿನ ಹೆಣ್ಣು ಮಕ್ಕಳು ತವರು ಮನೆಗೆ ಬಂದು ಸಹ ಈ ಮೊಹರಂ ಹಬ್ಬವನ್ನು ಆಚರಿಸುತ್ತಾರೆ. ಈ ಹಬ್ಬದಲ್ಲಿ ಕೆಂಡವನ್ನು ಹಾಯುವುದು, ಮಕ್ಕಳಿಲ್ಲದವರು ಮತ್ತು ಹರಕೆಯನ್ನು ಕಟ್ಟಿಕೊಂಡವರು ಕೆಂಡದ ನೀರು ಹಾಕಿಸಿಕೊಳ್ಳುವುದು ಹಿಂದಿನ ಕಾಲದಿಂದಲೂ ಬಂದ ಪದ್ಧತಿಯಾಗಿದೆ. ಇಸ್ಲಾಮಿಕ್ ಕ್ಯಾಲೆಂಡರ್ನ ಮೊದಲ ತಿಂಗಳು ಎಂದು ಈ ಹಬ್ಬವು ಸೂಚಿಸುತ್ತದೆ. ಪವಿತ್ರ ಹಬ್ಬವನ್ನು ಅಲ್ಲಾಹುವಿನ ತಿಂಗಳು ಎಂದು ಕರೆಯುತ್ತಾರೆ. ಈ ಸಂದರ್ಭದಲ್ಲಿ ತೋವಿನಕೆರೆ ಮತ್ತು ಸೂರ್ಯನಹಳ್ಳಿ ಗ್ರಾಮಸ್ಥರು ಹಾಗೂ ಎರಡೂ ದೇವರುಗಳು ಭೇಟಿಯಾಗುವುದನ್ನು ನೋಡುವುದೇ ಕಣ್ಣಿಗೆ ಒಂದು ಹಬ್ಬ. ವರದಿ ರಘುನಂದನ್ ಟಿ ಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನನ್ನ ಹೆಸರು ನವೀನ್ ಕುಮಾರ್ ಅಂತ, ಇದೇ ಗ್ರಾಮದ ಇದೇ ಗ್ರಾಮಸ್ಥರು. ಆ, ನಾವು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಕೂಡ ನಾವು ಕೂಡ ಈ ಭಗವಂತನಿಗೆ ನಡ್ಕೊಂತ ಇದೀವಿ. ಆ ಇಲ್ಲಿ ಹಿಂದೂ ಮುಸ್ಲಿಂ ಒಂದೇ ಭೇದ ಭಾವ ಇಲ್ಲದೆ ಎಲ್ಲಾ ಜನಾಂಗದ ಎಲ್ಲಾ ಕೋಮಿನ ಜನನು ಕೂಡ ಭಗವಂತನಿಗೆ ನಡ್ಕೊಂತಾರೆ, ಮತ್ತೆ ಹರಕೆ ಮಾಡ್ಕೊಂತಾರೆ. ಏಳನೇ ಕಣ ದಿವಸ, ಒಂಬತ್ತನೇ ಕಣ ದಿವಸ ಈಗ ಶಫೀಲ್ ಅವರು ಸಾಹೇಬ್ರು ಹೇಳ್ದಾಗೆ ಹರಕೆ ಹೊತ್ಕೊಂಡಿರುವಂತವ್ರು ನೀರ್ ಹಾಕ್ಸ್ಕೊಳೋದು, ಉಪವಾಸ ಇದ್ದು ಮತ್ತೆ ದೇವ್ರು ಮಾಡಿಸ್ಕೊಡೋದು ಮಾಡ್ತಾವ್ರೆ. ಆ ಇಲ್ಲಿ ಮೊದಲು ಬಹಳಷ್ಟು ಊರುಗಳಿಂದ ದೇವ್ರುಗಳು ಇಲ್ಲಿ ಬರ್ತಾ ಇದ್ವು. ಈಗ ಅಲ್ಲೆಲ್ಲ ಅಲ್ಲೆಲ್ಲ ಕಾರಣಾಂತರಗಳಿಂದ ಕಾರ್ಯ ಮಾಡೋರಿಲ್ದೆ, ಆ ಜವಾಬ್ದಾರಿಗಳು ಇಲ್ಲದೆ ಯಾರು ಬಿಟ್ಬಿಟ್ಟಿದ್ದಾರೆ. ಹಂಗಾಗಿ ತೋರಿನಹಳ್ಳಿ ಮತ್ತೆ ತೋವಿನಕೆರೆ ಎರಡು ಬಾಬಯ್ಯ ಮಾತ್ರ ಪ್ರತಿ ವರ್ಷ ವಿಜೃಂಭಣೆ ತೋವಿನಕೆರೆ ಸೇರ್ತಾ ಊರಿನ ಜನ ಎಲ್ಲ ಸೇರಿ ಎರಡು ದಿವಸವನ್ನು ಬಹಳ ಅದ್ದೂರಿಯಾಗಿ ಮಾಡ್ತಾ ಇದ್ದಾರೆ. ಇದು ಮೊದಲಿಂದ ನಡ್ಕೊಂಡ್ ಬಂದಿದೆ, ಅದೇ ರೀತಿ ಈಗ ನಡ್ಕೊಂಡು ಹೋಗ್ತಾ ಇದೆ. ಭಗವಂತ ಹಿಂಗೆ ನಡ್ಸ್ಕೊಂಡು ಹೋಗ್ಲಿ. ಈ ಮುಂದಿನ ಪೀಳಿಗೆಗೆ ಇದೆಲ್ಲ ಮಕ್ಕಳಿಗೆ ನಾವೆಲ್ಲ ಆದರ್ಶವಾಗಿರ್ಬೇಕು. ಹಂಗಾಗಿ ನಾವು ಭಗವಂತ ಸೇವೆ ಅವತ್ತಿಂದ ಹಿಂಗ್ ಮಾಡಿ ಹಿಂಗೆ ಮಾಡ್ತಾ ಇದೀವಿ. ಮುಂದಿನ ಯುವಕರು ಮುಂದುವರ್ಸ್ಕೊಂಡು ಹೋದ್ರೆ ಆ ಸಮಾಜದಲ್ಲಿ ಒಳ್ಳೆ ಶಾಂತಿಯುತವಾದ ವಾತಾವರಣ ಸೃಷ್ಟಿ ಆಗ್ತದೆ ಅಂತ ಹೇಳ್ತೀನಿ. ಈಗ ಕೆಲವೊಂದೇ ಮಕ್ಳಿಲ್ದೆ ಇರೋರು, ಮತ್ತೆ ಏನಾದ್ರು ಮೈ ಮೇಲೆ ಕುರುಪ್ಲೆ ಗುಳ್ಳೆ ತರ ಆಗಿರೋಂಥವ್ರು, ಮತ್ತೆ ಏನಾದ್ರು ಯಾವ್ದಾದ್ರು ಅಂಗದಲ್ಲಿ ತೊಂದರೆ ಇರೋಂಥವ್ರು, ಇಂಥವ್ರೆಲ್ಲ ಹರಕೆ ಮಾಡ್ಕೊಂಡು ಬಾಸಿಂಗ ಮಾಡಿಸ್ಕೊಡುವಂಥದ್ದು ದೇವ್ರಿಗೆ, ಮತ್ತೆ ಹೂವಿನ ಹರಕೆ, ಆ ದೇವ್ರು ಮಾಡಿಸ್ಕೊಡೋ, ದಂಡಿ ಬಾಬಾಯಿನ ಮಾಡಿಸ್ಕೊಡೋಂಥದ್ದು, ಈ ತರ ಹರಕೆಗಳು ಮಾಡ್ಕೊಂತಾರೆ. ಅವೆಲ್ಲ ಹರಕೆಗಳು ಆದಂತಹ ದಿನದಲ್ಲಿ ಅವರೆಲ್ಲ ಕಾರ್ಯಗಳನ್ನ ನಡ್ಸ್ಕೊಂಡು ಹೋಗಿ ನಾವೆಲ್ಲ ಆ ತರ ಹರಕೆ ಹೊತ್ಕೊಂಡಿದೀವಿ. ನಮಗೂ ಕೂಡ ಕೆಲವು ಕೆಲ್ಸಗಳು ಸ್ವಾಮಿ ಕೃಪೆಯಿಂದ ಆಗಿದೆ. ಹಂಗಾಗಿ ನಾವು ಅವತ್ತಿಂದನೂ ನಮ್ಮ ಮನೆ ದೇವ್ರನ್ನ ಎಷ್ಟು ಪರಿಶುದ್ಧವಾಗಿ ನಾವು ಪೂಜಿಸ್ತೀವಿ ಹಂಗೆ ಆಯಪ್ಪನ ಪೂಜಿಸ್ಕೊಂಡ್ ಬರ್ತಾ ಇದೀವಿ ಅವತ್ತಿನ.
ಮೊಹರಂ ಹಬ್ಬವನ್ನು ಸುಮಾರು ಹಿಂದಿನಿಂದಲೂ ಆಚರಿಸ್ಕೊಂಡು ಬಂದಿದ್ದು. ಈ ಒಂದು ಹಬ್ಬನ ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿ ಎಲ್ಲರೂ ಆಚರಿಸ್ತೀವಿ. ಈ ಹಬ್ಬನ ಮುಸಲ್ಮಾನನು ಹಾಗೂ ಒಂದು ಯಾವುದೇ ಭೇದ ಭಾವ ಇಲ್ಲದೆ ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಈ ಒಂದು ಬಾಬಯ್ಯನ ವಿಶೇಷ ಏನಂದ್ರೆ, ಯಾವುದೇ ಕಷ್ಟ ಕಷ್ಟ ಅವರು ಹರಕೆ ಮಾಡ್ಕೊಂಡು ದೇವರಿಗೆ ಸೇವೆ ಏರ್ಸೋದು, ಅಕ್ಕಿ ಸಕ್ಕರೆ ಒತ್ತೋದು ಅಂತ ಹರಕೆ ಮಾಡ್ಕೊಂತಾರೆ. ಇದೊಂದು ಹರಕೆ ತೀರ್ಸಕ್ಕೆ ಇವತ್ತು ಎಲ್ಲಾ ಕಡೆಯಿಂದಲೂ ಬಂದು ಆ ಈ ಒಂದು ಬಾಬಯ್ಯನ ಬಗ್ಗೆ ಭಾಗವಹಿಸಿ ಹರಕೆನ ತೀರಿಸ್ತಾರೆ. ಹಾಗೆ ಮೂರನೇ ದಿನದಲ್ಲಿ ಊರೇನಹಳ್ಳಿ ಮತ್ತು ಗೋವಿನಕೆರೆ ಆ ಗಂಡಿನ ಬಾಬಯ್ಯ ಭೇಟಿ ಇರ್ತೈತೆ. ಆ ಭೇಟಿ ದಿನನು ತುಂಬಾ ಜನ ಸೇರಿ ಗೋವಿನಕೆರೆ ಸೂರ್ಯನಹಳ್ಳಿ ಹೋಗ್ತಾರೆ. ಆನಂತರ ಒಂಬತ್ತನೇ ದಿನ ಯಾವ ಸೂರ್ಯನಹಳ್ಳಿ ಗೋವಿನಕೆರೆ ಗ್ರಾಮದಲ್ಲಿ ಯಾವ ಅವಲಿ ಗುಡ್ಡೆ ಹಾಕಿ ರಾತ್ರಿ ಎಲ್ಲ ಸೊಗಸು ಮಾಡಿ ಜನಗಳು ಎಲ್ಲ ಕುಂತು ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ಬೆಳಿಗ್ಗೆವರೆಗೂ ಎಲ್ಲ ಜನ ಇರ್ತಾರೆ. ಆನಂತರ ಬೆಳಿಗ್ಗೆ ಎದ್ದು ದಂಡ ತೀರಿಸ್ತಾರೆ. ಮುಖ್ಯವಾಗಿ.